ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ 12 ರಾಶಿಚಕ್ರ ಚಿಹ್ನೆಗಳಿದ್ದು ಪ್ರತಿಯೊಂದು ಚಿಹ್ನೆಯು ತನ್ನದೇ ಆದ ಒಂದು ವಿಶಿಷ್ಟ ಮಹತ್ವವನ್ನು ಹೊಂದಿದೆ. ಜ್ಯೋತಿಷ್ಯವು ಪ್ರತಿ ರಾಶಿಚಕ್ರ ಚಿಹ್ನೆಗೆ ಸಂಬಂಧಿಸಿದಂತೆ ಅದೃಷ್ಟದ ಬಣ್ಣವನ್ನು ಸಹ ಬಹಿರಂಗಪಡಿಸುತ್ತೆ. ಇದೇ ರೀತಿಯಾಗಿ ಅದೃಷ್ಟದ ದಿಕ್ಕು ಮತ್ತು ಅದೃಷ್ಟ ದೇವತೆ, ಅದೃಷ್ಟದ ಸಂಖ್ಯೆ, ಅದೃಷ್ಟದ ದಿನಾಂಕವನ್ನು ಸಹ ಅದು ಬಹಿರಂಗಪಡಿಸುತ್ತೆ. ಒಬ್ಬರ ಜೀವನದಲ್ಲಿ ಆ ಬಣ್ಣವನ್ನು, ಆ ಒಂದು ಸಂಖ್ಯೆಗಳನ್ನು, ಆ ಒಂದು ದೇವತೆಗಳನ್ನು ಮತ್ತು ದಿನಾಂಕಗಳನ್ನು ಅಳವಡಿಸಿಕೊಂಡಾಗ ಸಮೃದ್ಧಿ ಸಹ ಉಂಟಾಗುತ್ತೆ ಅಂತ ನಾವು ನಂಬಿಕೆ ಇಡ್ತೀವಿ. ಪ್ರತಿಯೊಂದು ರಾಶಿ ಚಕ್ರ ಚಿಹ್ನೆಯು ನಿರ್ದಿಷ್ಟ ಬಣ್ಣಗಳೊಂದಿಗೆ ಸಂಬಂಧವನ್ನು ಸಹ ಹೊಂದಿರುತ್ತೆ. ಅದು ಆ ಚಿಹ್ನೆಯ ಶಕ್ತಿ ಮತ್ತು ಗುಣಲಕ್ಷಣಗಳೊಂದಿಗೆ ಹೊಂದಿಕೆಯಾಗುತ್ತೆ ಅಂತ ನಾವು ನಂಬ್ತೀವಿ. ನಾವು ನಮ್ಮ ರಾಶಿ ಚಕ್ರಕ್ಕೆ ಹೊಂದುವಂತಹ ಅದೃಷ್ಟ ಸಂಖ್ಯೆಗಳನ್ನು, ಅದೃಷ್ಟ ದಿಕ್ಕನ್ನು ಮತ್ತು ಅದೃಷ್ಟ ದೇವತೆಗಳನ್ನು, ಅದೃಷ್ಟ ಬಣ್ಣಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡಾಗ ನಮ್ಮ ಜೀವನವು ಮತ್ತಷ್ಟು ಸಮೃದ್ಧಿಯ ಕಡೆಗೆ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಸಹ ಇರೋದ್ರಿಂದ ನಾವು ಕೆಲವೊಂದಿಷ್ಟು ವಿಡಿಯೋಗಳ ಮೂಲಕ ಅದನ್ನು ತಿಳಿದುಕೊಳ್ಳೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಅದೃಷ್ಟದ ದಿಕ್ಕು, ಅದೃಷ್ಟದ ಬಣ್ಣ ಮತ್ತು ಅದೃಷ್ಟದ ಸಂಖ್ಯೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಆ ಒಂದು ಮಾಹಿತಿಗಳನ್ನು ತಿಳಿದುಕೊಳ್ಳೋಕೆ ನಿಮಗೂ ಕೂಡ ಇಷ್ಟ ಇದ್ದರೆ Padmashree life style YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಸ್ನೇಹಿತರೆ, ಜೀವನದಲ್ಲಿ ನಮ್ಮದೇ ಆದ ಕೆಲವೊಂದಿಷ್ಟು ಮಹತ್ವದ ದಿನಗಳಿರುತ್ತೆ ಮತ್ತು ಕೆಲವೊಂದಿಷ್ಟು ಮಹತ್ವದ ಒಂದು ಕಾರ್ಯಗಳನ್ನು ನಾವು ಮಾಡ್ತಾ ಇರ್ತೀವಿ. ಅಂಥ ಸಮಯಗಳಲ್ಲಿ ನಾವು ನಮ್ಮ ರಾಶಿಗೆ ಹೊಂದುವಂತಹ ಬಣ್ಣವನ್ನು ಮತ್ತು ಆ ರಾಶಿಗೆ ಹೊಂದುವಂತಹ ದಿಕ್ಕಿಗೆ ನಾವು ಹೋಗುವುದರಿಂದ ಮತ್ತು ಆ ಒಂದು ಅದೃಷ್ಟದ ಸಂಖ್ಯೆಗಳನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಜೀವನದಲ್ಲಿ ಯಶಸ್ಸಿಗೆ ಕಾರಣ ಆಗ್ಬೋದು ಅಂತ ಹೇಳ್ಬೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರು ತಮ್ಮ ರಾಶಿಯ ಒಂದು ಸಂಖ್ಯೆಗಳನ್ನು, ದಿಕ್ಕನ್ನು ಮತ್ತು ಬಣ್ಣವನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳಿ. ಈಗ ಒಂದೊಂದೇ ರಾಶಿಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ರಾಶಿಗಳಲ್ಲಿ ಮೊದಲನೆಯ ರಾಶಿ ಮೇಷರಾಶಿ ಆಗಿರೋದ್ರಿಂದ ಮೇಷರಾಶಿಯವರ ಒಂದು ಅದೃಷ್ಟದ ಬಣ್ಣ ಬಿಳಿ ಮತ್ತು ಕೆಂಪು, ದಿಕ್ಕು ಪೂರ್ವ ದಿಕ್ಕು, ಸಂಖ್ಯೆ 6 ಮತ್ತು 9 ಆಗಿದೆ. ಇವುಗಳನ್ನು ನೀವು ನಿಮಗೆ ಬೇಕಾದ ಒಂದು ಮಹತ್ವದ ಕಾರ್ಯಗಳಲ್ಲಿ ಇವುಗಳನ್ನು ನೀವು ಅನ್ವಯಿಸಿ ಕೆಲಸ ಕಾರ್ಯಗಳನ್ನು ಮಾಡಬಹುದು. ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ಅದೃಷ್ಟ ಬಣ್ಣ ಬಿಳಿ ಮತ್ತು ನೀಲಿ, ಅದೃಷ್ಟ ದಿಕ್ಕು ದಕ್ಷಿಣ ಮತ್ತು ಅದೃಷ್ಟ ಸಂಖ್ಯೆ 6 ಮತ್ತು 8. ಇನ್ನು ಮೂರನೇದಾಗಿ ಮಿಥುನ ರಾಶಿ. ಅದೃಷ್ಟ ಬಣ್ಣ ಹಸಿರು ಮತ್ತು ಹಳದಿ, ದಿಕ್ಕು ಪಶ್ಚಿಮ ದಿಕ್ಕು, ಸಂಖ್ಯೆ 5 2 6 3. ಇವುಗಳನ್ನು ನೀವು ನಿಮ್ಮ ಒಂದು ಮಹತ್ವದ ಕಾರ್ಯಗಳಲ್ಲಿ ಅನ್ವಯಿಸಬಹುದು. ಇನ್ನು ನಾಲ್ಕನೆಯದಾಗಿ ಕಟಕ ರಾಶಿ. ಕಟಕ ರಾಶಿಯವರ ಅದೃಷ್ಟ ಬಣ್ಣ ಬಿಳಿ ಮತ್ತು ಕೆಂಪು, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು, ಅದೃಷ್ಟ ಸಂಖ್ಯೆ 2 7 1 4. ಇವುಗಳನ್ನು ನೀವು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಬಹುದು, ಇಲ್ಲಾಂದರೆ ನೆನಪುಳಿಯುತ್ತೆ ಅಂದರೆ ನೀವು ನೆನಪಿಟ್ಕೊಳ್ಬಹುದು. ಇನ್ನು ಐದನೆಯದಾಗಿ ಸಿಂಹರಾಶಿ. ಅದೃಷ್ಟದ ಬಣ್ಣ ಗುಲಾಬಿ ಮತ್ತು ಕೆಂಪು ಬಣ್ಣ, ಅದೃಷ್ಟದ ದಿಕ್ಕು ಪೂರ್ವ ಮತ್ತು ಅದೃಷ್ಟದ ಸಂಖ್ಯೆ 1 5 9. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯ ಅದೃಷ್ಟದ ಬಣ್ಣ ಹಳದಿ ಮತ್ತು ಹಸಿರು, ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕು, ಅದೃಷ್ಟದ ಸಂಖ್ಯೆ 2 3 5 6 7. ಇನ್ನು ತುಲಾರಾಶಿ. ತುಲಾರಾಶಿಯ ಅದೃಷ್ಟದ ಬಣ್ಣ ಬಿಳಿ ಮತ್ತು ನೀಲಿ ಬಣ್ಣ, ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು, ಅದೃಷ್ಟದ ಸಂಖ್ಯೆ 4 6 7 9. ಇನ್ನು ವೃಶ್ಚಿಕ ರಾಶಿ. ಅದೃಷ್ಟ ಬಣ್ಣ ಕೆಂಪು ಮತ್ತು ಕಿತ್ತಳೆ ಬಣ್ಣ, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು, ಅದೃಷ್ಟದ ಸಂಖ್ಯೆ 3 7 9. ಇನ್ನು ಧನಸ್ಸು ರಾಶಿ. ಧನಸ್ಸು ರಾಶಿಯ ಅದೃಷ್ಟದ ಬಣ್ಣ ಕೆಂಪು ಮತ್ತು ಹಳದಿ, ದಿಕ್ಕು ಪೂರ್ವ ದಿಕ್ಕು, ಸಂಖ್ಯೆ 3 1 ಮತ್ತು 4 5. ಇನ್ನು ಮಕರ ರಾಶಿ. ಅದೃಷ್ಟ ಬಣ್ಣ ನೀಲಿ ಮತ್ತು ಕಪ್ಪು ಬಣ್ಣ, ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕು, ಅದೃಷ್ಟದ ಸಂಖ್ಯೆ 6 7 ಮತ್ತು 8. ಇನ್ನು ಕುಂಭರಾಶಿ. ಅದೃಷ್ಟದ ಬಣ್ಣ ನೀಲಿ ಮತ್ತು ಕಪ್ಪು ಬಣ್ಣ, ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು, ಸಂಖ್ಯೆ 3 6 4 ಮತ್ತು 8. ಇನ್ನು ಕೊನೆಯದಾಗಿ ಅದೃಷ್ಟದ ಬಣ್ಣ ಮೀನರಾಶಿಯವರದು ಹಳದಿ ಮತ್ತು ಹಸಿರು. ಇನ್ನು ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು, ಅದೃಷ್ಟದ ಸಂಖ್ಯೆ 3 5 2 7 9. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಾಶಿಫಲಗಳ ಅದೃಷ್ಟದ ಬಣ್ಣ, ಅದೃಷ್ಟದ ದಿಕ್ಕು ಮತ್ತು ಅದೃಷ್ಟದ ಸಂಖ್ಯೆಯನ್ನು ತಿಳಿದುಕೊಂಡಿದ್ದೀವಿ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಅದೃಷ್ಟದ ದೇವತೆ ಮತ್ತು ಅದೃಷ್ಟದ ದಿನಾಂಕ ಮತ್ತು ಇನ್ನೂ ಇತರೆ ಮಾಹಿತಿಗಳನ್ನು ನಾವು ತಿಳಿದುಕೊಳ್ಳೋಣ. ಅದಕ್ಕಾಗಿ Padmashree life style YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಒಳ್ಳೆಯ ವಿಡಿಯೋಗಳ ಮೂಲಕ ಬರ್ತೀನಿ, ಹೋಗಿ ಬರ್ತೀನಿ. Thanks for watching.